ಆಡ್ತಾನಮ್ಮ ಅವನು? ಗೇಮ್ ಆಡ್ತಾವನ? ಏನು ಮಾಡ್ತಾನೆ? ಮೊಬೈಲ್ ಏನೋ ಕೊಟ್ಟಿದ್ರು ಅವನಿಗೆ? ಹಾಂ, ಮೊಬೈಲ್ ಏನೋ ಕೊಟ್ಟಿದ್ದೇವ? ಹಾಸ್ಪಿಟ್ಲ್ ಕರ್ಕೊಂಡ್ಬಂದ್ಬಿಟ್ಟು ಮೊಬೈಲ್ ಕೊಟ್ಟಿದ್ದೆ ಅಲ್ವಾ? ಮೊಬೈಲ್ ಇಟ್ಬಿಟ್ಟೆ ಅವನು. ನೋಡಿ ಕಣ್ಣು ಹೆಂಗವೆ.
ಹಾಂ, ಕಂಪ್ಲೇಂಟ್ ಕೊಡಿ ಇಬ್ರ ಮೇಲೂ.
ಹಾಂ, ಹಾಸ್ಪಿಟ್ಲಲ್ಲಿ ಇದ್ರು ಮಕ್ಕಳು 3 ವರ್ಷ ಕಳೆದ್ರೆ ನೀವು ಒಂದೊಂದು ಕೋಟಿ ಒಂದೊಂದು ಕೋಟಿ ಕೊಟ್ಟರು ಮಕ್ಕಳು ಸಿಕ್ಕಲ್ಲ.
ನಾವು ಹೇಳಿದೀವಿ ಸರ್.
ಮಕ್ಳಿಗಿಂತ ಹೆಚ್ಚಲ್ಲ ಮನೆ, ಆದ್ರೆ ಮಕ್ಳಿಗೆ ಆ ಪರಿಸ್ಥಿತಿ ಬಂದಾಗ ಮನೆ ಮಾರಾಕ್ಬೇಕು ಅನ್ಸ್ತದೆ. ಅವಾಗ ಏನ್ ಮಾಡ್ತಾರೆ?
ಕಷ್ಟ ಸರ್ ನೀವು ಹೇಳೋದು ಒಳ್ಳೇದೇ.
ಸರ್ಕಾರದಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು, ರಾಜಕಾರಣಿಗಳು ನಮ್ ನಾಳಕ್ ಬಂದಿಲ್ಲ, ನಮ್ ರಕ್ತ ಹೀರಾಕ್ ಬಂದವ್ರೆ. ಅಂತವ್ರ ನಡುವೆ ನೀವು ಈ ರೀತಿ ಸಮಸ್ಯೆಗಳು ಮಾಡ್ಕೊಂಡ್ರೆ, ಎಚ್ಚೆತ್ಗಳಿಲ್ಲ ಅಂದ್ರೆ ನಿಮ್ಮ ಮಕ್ಕಳಿಗೆ ನೀವೇ ಕಂಟಕಾಗಿ ನಿಮ್ಮ ಮಕ್ಳಿಗೆ ನೀವೇ ಶತ್ರುಗಳಾಯ್ತೀರಿ.
ನನಗೆ ಗೊತ್ತಿಲ್ಲ, ನಾನು ಇರೋದೇ ಬೇರೆ. ಸರಿ ಸರ್, ಊರಿಗೆ ತಗೊಂಡು ಹೊರ್ಟೋಗ್ತೀನಿ.
ದಯಮಾಡಿ ಮೊಬೈಲ್ಗಳು ಉಪಯೋಗಿಸ್ಬೇಡಿ.
ಈಗ ತಗೊಂಡು ಹೊರ್ಟೋಗ್ತೀನಿ.
ಅಲ್ಲಿ ನೋಡು ಹೆಂಗವ ಅಲ್ಲಿ ನೋಡುವ. ನಮಸ್ಕಾರ ಆತ್ಮೀಯ ಕನ್ನಡದ ಬಂಧುಗಳೇ, ಇದಕ್ಕೆ ಸಂಬಂಧಪಟ್ಟಾಗೆ ನಾವು KR ಆಸ್ಪತ್ರೆಗೆ ಭೇಟಿ ಕೊಟ್ಟಿದ್ವಿ. ಆದ್ರೆ ಇಲ್ಲಿ ಮಕ್ಕಳು ಹಾಸ್ಪಿಟ್ಲಿಗೆ ಬಂದಿದ್ರು ಸಹ ಮೊಬೈಲ್ನ ಗೇಮ್ ಆಡೋದ್ರಲ್ಲಿ ನಿರತರಾಗಿದ್ದಾರೆ. ವೈದ್ಯರು ಹೇಳ್ತಾ ಇದ್ದಾರೆ, ಮೊಬೈಲ್ಗಳು ಜಾಸ್ತಿ ಉಪಯೋಗಿಸ್ಬೇಡಿ, ಮಕ್ಕಳಿಗೆ ನರಗಳಿಗೆ ಎಫೆಕ್ಟ್ ಆಗುತ್ತೆ, ಕಣ್ಣಿಗೆ ಎಫೆಕ್ಟ್ ಆಗುತ್ತೆ, ಮೈಂಡ್ಗೆ ಎಫೆಕ್ಟ್ ಆಗುತ್ತೆ ಅಂತ. ಆದರೂ ಈ ರೀತಿ ಮೊಬೈಲ್ಗಳ ಬಳಕೆ ಮಾಡೋದು ಬಹಳ ದುರದೃಷ್ಟಕರ. ಇದು ನೋಡಿ, ಮೊಬೈಲ್ ಹೀಟ್ ಆಗ್ಬಿಟ್ಟೈತೆ.
ನೋಡಿ ನೋಡಿ.
ಹಾ ನೋಡಿ ಮಲಗವನೆ ಹಾಸ್ಪಿಟ್ಲಲ್ಲಿ ನೋಡಿ, ಇಲ್ಲಿ
ಡ್ರಿಪ್ ಕೊಟ್ಟು
ಡ್ರಿಪ್ಸ್ ಹಾಕಿದ್ರು ಇವ್ರು ಮೊಬೈಲ್ ನೋಡ್ತಾವ್ರೆ ಅಂದ್ರೆ ನಿಜವಾಗ್ಲೂ ಇದು ದೊಡ್ಡ ದುರಂತವೇ ಇದು. ಆಯ್ತಾ? ನೀವೆಲ್ಲ ಏನಕ್ಕೆ ಗೌರ್ಮೆಂಟ್ ಆಸ್ಪತ್ರೆಗೆ ಬಂದಿರೋದು? ದುಡ್ಡಿಲ್ಲ ಅಂತ.
ಸರ್, ನಾವು ಹೇಳಿ ಹೇಳಿ
ಆಯ್ತಾ? ಅಕಸ್ಮಾತ್ ಏನಾರ ಕಣ್ಣಿಗೆ, ನರಗಳಿಗೆ, ಮೈಂಡ್ ಎಫೆಕ್ಟ್ ಆದ್ರೆ ಇಲ್ಲಿಗೆ ಬಂದ್ರೆ ಏನು ಗುಣ ಆಗಲ್ಲ. ನೀವು ಖಾಸಗಿ ಆಸ್ಪತ್ರೆಗಳ ಕರ್ಕೋಬೇಕಾಯ್ತದೆ. ಖಾಸಗಿ ಆಸ್ಪತ್ರೆಗೆ ಹೋದ್ರೆ ಮನೆ ಮಠ ಮಾರ್ಕೋಬೇಕಾಯ್ತದೆ, ನಿಮ್ಮ ಮನೆಗಳು ಮಾರ್ಕೋಬೇಕಾಯ್ತದೆ. ಮೊಬೈಲ್ ಕೊಟ್ಟಿದ್ದೀರಿ, ಅವನಿಗೂ ಮೊಬೈಲ್ ಕೊಟ್ಟಿದ್ದೀರಿ.
ನಾವು ಕೊಟ್ಟಿಲ್ಲ ಸರ್.
ಹಾ ಹಾ,
ನಾವು ಇಲ್ಲಿಗೆ ಬಂದಿಲ್ಲ, ಅವಾಗ ಎತ್ಕೊ ಬಂದಿರೋದು.
ಮೊಬೈಲ್ ಮುಟ್ಟಿದ್ರೆ ಕಂಪ್ಲೇಂಟ್ ಮಾಡಿ, ಆಯ್ತಾ?
ಹ್ಞೂ ಸರಿ, ಫಸ್ಟ್ ಅವ್ನಿಗೆ ಇದು ಮಾಡಿ.
ನೋಡಿ, ಹಿಂಗೆಲ್ಲ ಹೆಚ್ಚು ಕಮ್ಮಿ ಆದ್ರೆ ನಿಮ್ಮ ಭವಿಷ್ಯಕ್ಕೆ ನೀವೇ ಹಾಳಾಗ್ತೀರಿ. ಅವ್ರ ಕಣ್ಣುಗಳು ನೋಡಿ, ಕಣ್ಣಿಗೆ ಕೊತ್ತಿ ಕಂಡಿದ್ದಂಗದ ಅವನ್ಗ. ಹಾ, ಮೊಬೈಲ್ ಮುಟ್ತೀರಿ ಇನ್ನೊಂದ್ ದಿವಸ ಎಲ್ಲ ಮೊಬೈಲು ಕೊಡಿಲ್ಲ, ಮೊಬೈಲ್ ಕೊಡಿಲ್ಲ, ಮೊಬೈಲ್ ತಗಮ್ಮ. ಇನ್ನೊಂದ್ಸಲ ಕೇಳಿದ್ರೆ ನನ್ಗೆ ಫೋನ್ ಮಾಡಮ್ಮ.
ರೆಡ್ ಬಟನ್ ಒತ್ತಿ ಫ್ರೀ ಸಬ್ಸ್ಕ್ರೈಬ್ ಆಗಿ, ಆಮೇಲೆ ಬೆಲ್ ಹೊಡೆಯೋದ್ ಮಾತ್ರ ಮರಿಬೇಡಿ.